ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳಲ್ಲಿನೇ ಕೊನೆಯ ರಾಶಿಯಾಗಿರುವಂತಹ ಮೀನರಾಶಿಯವರಿಗೆ ಹೇಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಈ ಮೀನರಾಶಿಯಲ್ಲಿರುವಂಥವ್ರಿಗೆ ಸೆಪ್ಟೆಂಬರ್ ತಿಂಗಳು ಅನ್ನುವಂತಹದ್ದು ಏನಿದು ತುಲನಾತ್ಮಕವಾಗಿರುವಂತಹ ಯಶಸ್ಸಾಗುವಂತಹ ನಿರೀಕ್ಷೆಯನ್ನು ಹೊಂದಿರುವಂತಹ ತಿಂಗಳಾಗಿದೆ. ವೃತ್ತಿ ಪರವಾಗಿ ನೋಡುವಂಥದ್ದಾದರೆ ಅಭಿವೃದ್ಧಿ ಇರುವಂತಹದ್ದು, ಗ್ರಹಸ್ಥಿತಿ ಕೂಡ ಅನುಕೂಲಕರವಾಗಿದೆ. ನಿಮ್ಮ ಕೆಲಸಗಳ ಪ್ರಯತ್ನಗಳ ಪ ನಿಮ್ಮ ಪ ಕೆಲಸಗಳಲ್ಲಿ ಪ್ರಯತ್ನಗಳನ್ನು ಪಡುವಂತಹದ್ದು ಮನ್ನಣೆ ಪಡೆಯುವಂಥ ಸಾಧ್ಯತೆ ಇದೆ. ವ್ಯಾಪಾರದ ವ್ಯಾಪಾರದ ವ್ಯಕ್ತಿಗಳಾಗಿರುವಂಥವ್ರು, ಬಿಸ್ನೆಸ್ ಮ್ಯಾನ್ಗಳಿಗೆ ಈ ತಿಂಗಳು ಸರಾಸರಿ ತೊಂದರೆಗಳು, ಖರ್ಚುಗಳು, ವೆಚ್ಚಗಳು ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತಯಾರಿ ನಡೆಸ್ತಾ ಇರುವಂಥವ್ರಿಗೆ ಆರಂಭದಲ್ಲಿ ಯಶಸ್ಸು, ಯೋಗ್ಯವಾದಂತಹ ಅವಕಾಶಗಳು ದೊರೆಯುವಂಥದ್ದು, ಅದರಲ್ಲಿ ಕೆಲವೊಂದು ಅಡಚಣೆಗಳಾಗುವಂಥದ್ದಾಗ್ತದೆ. ಆದರೂ ಕೂಡ ಪ್ರಗತಿಯಲ್ಲಿ ಯಾವುದೇ ಅಡ್ಡಿ ಇರುವುದಿಲ್ಲ. ಇನ್ನು ಕುಟುಂಬದ ವಿಚಾರದಲ್ಲಿ ನೋಡಿದ್ರೆ ಉತ್ತಮವಾಗಿದೆ. ಗ್ರಹಗಳ ಸ್ಥಿತಿಗಳು ಕೂಡ ಈ ಒಂದು ವಾದ ವಿವಾದಗಳು, ಜಗಳಗಳಿಗೆ ತ ತಪ್ಪಿಸಬೇಕಾದಂತಹ ರೀತಿಯಾಗಿ ಇರೋದರಿಂದಾಗಿ ಸ್ವಲ್ಪ ಕುಟುಂಬದಲ್ಲಿ ವಾತಾವರಣ ಅಶಾಂತಿಯಿಂದ ಇರುತ್ತದೆ, ಆದರೂ ಕೂಡ ಚೆನ್ನಾಗಿರ್ತದೆ. ಇನ್ನು ಪ್ರೀತಿಯ ಸಂಬಂಧದಲ್ಲಿ ನೋಡೋದಾದರೆ ಪ್ರೇಮದ ಭಾವನೆಗಳು ಅನ್ನುವಂಥದ್ದು ಹೆಚ್ಚಾಗ್ತಾ ಹೋಗ್ತದೆ. ನಿಮ್ಮ ಸಂಬಂಧವೂ ಕೂಡ ಬಲಪಡಿಸ್ಕೊಳ್ತಾ ಹೋಗ್ತೀರಿ. ಇನ್ನು ವಿವಾಹಿತರಿಗೆ ಉದ್ವೇಗತನ, ವಾದಗಳು ಆರಂಭದಲ್ಲಿಯೇ ಕಂಡು ಬರುವಂತಹದ್ದು, ಹಾಗಾಗಿ ಶಾಂತಿಯಿಂದ ಇರಬೇಕಾಗುತ್ತೆ. ಆರ್ಥಿಕ ಸ್ಥಿತಿಯನ್ನು ನೋಡುವಂಥದ್ದಾದರೆ ಮಾಧ್ಯಮಿಕ ಫಲ, ವೆಚ್ಚಗಳು ಕೂಡ ಹೆಚ್ಚಿನದಾಗಿರ್ತದೆ. ಇನ್ನು ಆರೋಗ್ಯದಲ್ಲಿ ಸ್ವಲ್ಪ ದುರ್ಬಲವಾಗಿರ್ತೀರಿ. ಹಾಗಾಗಿ ದುರ್ಬಲತೆ ಅನ್ನುವಂಥದ್ದನ್ನು ನೀವು ಆರೋಗ್ಯದ ಸ್ಥಿತಿಯಲ್ಲಿ ಬಹಳ ಗಮನವನ್ನು ಹರಿಸಬೇಕಾಗುತ್ತೆ. ಆರೋಗ್ಯದ ಕಡೆ ನೀವು ಗಮನವನ್ನು ಹರಿಸಿ ಅಜಾಗ್ರತೆಯಿಂದ ಇರೋದ್ರಿಂದ ತೊಂದರೆಯನ್ನು ಉಂಟು ಮಾಡ್ಕೊಳ್ತೀರಿ. ಪರಿಹಾರ, ಗುರುವಾರದ ದಿನ ಬಾಳೆಯ ಮರಕ್ಕೆ ನೀರನ್ನು ಹಾಕಿ, ಹಾಗೆಯೇ ಬಾಳೆಗರವನ್ನು ಬಾಳೆ ಗಿಡವನ್ನು ಪೂಜೆ ಮಾಡೋದ್ರಿಂದಾಗಿ ಗುರುವಿನ ಅನುಗ್ರಹದಿಂದ ಸಾಕಷ್ಟು ಅನುಕೂಲತೆಯನ್ನು ಪಡ್ಕೊಳ್ತೀರಿ ಮೀನರಾಶಿಯಲ್ಲಿರುವಂಥವ್ರು. ಇನ್ನು ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅನ್ನೋದಾದಲ್ಲಿ ಕೆಳಗೆ ಕಾಣ್ತಾ ಇರುವಂತಹ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.